So hi, hello, welcome back to my channel Shylu vlogs. ನಾನು ಸ್ವಲ್ಪ ಹುಷಾರಾದೆ, ಮಮ್ಮಿ ಹುಷಾರು ತಪ್ಪಿದ್ರು. ಒಂದು ಸೆಕೆಂಡ್, ಒಂದು ಸೆಕೆಂಡ್. ಸೊ ಇವಾಗ ಬುಜ್ಜಿಗೆ ಹೇರ್ ಕಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ, ನಾನು ಡ್ಯಾಡಿ ಇಬ್ರು. ಮಮ್ಮಿಗೆ ಹುಷಾರಿರ್ಲಿಲ್ಲ, ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡು ಬಂದು ರೆಸ್ಟ್ ಮಾಡ್ತಾ ಇದ್ದಾರೆ ಅವರು. ನಾನು ಒಂದು 95% ಓಕೆ, ಚೆನ್ನಾಗಿದ್ದೀನಿ ಇವಾಗ ಆರಾಮಾಗಿ. ಸೊ ಬನ್ನಿ ಇವಾಗ ಹೋಗೋಣ. ಹಾಗೆ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟಾಗಿ ವೀಡಿಯೋನ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬನ್ನಿ.
ಇದು ಬಂದು ನಮ್ಮ ಅಪಾರ್ಟ್ಮೆಂಟ್ ಮುಂದೆ ಇರೋ ರೋಡು. ನಾವು ಬಂದಾಗ ಎಷ್ಟು ಚೆನ್ನಾಗಿತ್ತು ಈ ರೋಡು ಅಂತಂದರೆ, ಇದು ಕಂಪ್ಲೀಟ್ ಡಾಂಬರ್ ರೋಡು. ಇವಾಗ ಏನು ಸಿಲಿಂಡರ್ ಪೈಪ್ ಏನು ಬರುತ್ತಲ್ವ, ಗ್ಯಾಸ್ ಕನೆಕ್ಷನ್ಸ್ ಎಲ್ಲ ಇವಾಗ ವಾಟರ್ ಬಿಲ್, ಕರೆಂಟ್ ಬಿಲ್ ಹೆಂಗೆ ಬರುತ್ತೋ ಹಾಗೇ ಅದು ಪೈಪ್ಸ್ ಎಲ್ಲ ಹಾಕ್ತಾ ಇದ್ದಾರೆ ಆ ಕಡೆ ಈ ಕಡೆ ಎಲ್ಲ. ಎಷ್ಟು ಹಾಳು ಮಾಡಿಬಿಟ್ಟಿದ್ದಾರೆ ಅಂತಂದರೆ ರೋಡ್ನೇ ನೋಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ. ಮತ್ತು ಯಾವಾಗ ಸರಿಯಾಗುತ್ತೆ ಅನ್ನೋದು ಗೊತ್ತಿಲ್ಲ. ಕಂಪ್ಲೀಟ್ ನಮ್ಮ ಮೈಸೂರು ಎಲ್ಲಿ ನೋಡಿ ಎಲ್ಲ ಕಡೆ ಮಣ್ಣು ತೆಗೆದು, ಎಲ್ಲ ಕಡೆ ಗುಂಡಿಗಳು, ಎಲ್ಲ ಕಡೆ ರೋಡ್ ಬ್ಲಾಕು ಹೀಗೆ ಮಾಡಿಬಿಟ್ಟಿದ್ದಾರೆ. ನಾನಿವಾಗ ಬುಜ್ಜಿನ ಹೇರ್ ಕಟ್ಗೆ ಅಂತ ಕರ್ಕೊಂಡು ಬಂದಿದ್ದೀನಿ. ನಾರ್ಮಲ್ ಅವನಿಗೆ ಒಂದು 3 ಟೈಮಿಂದ ಇಲ್ಲಿಗೆ ಕರ್ಕೊಂಡು ಬರ್ತಾ ಇರೋದು. ನಾವು ರೆಗ್ಯುಲರ್ ಆಗಿ ಹೋಗ್ತಿದ್ವಲ್ಲ, ಅದು ಬೇರೆ ಕಡೆ ಶಿಫ್ಟ್ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಇಲ್ಲಿಗೆ ಬರೋದು. ಇಲ್ಲಿ ಕೂಡ ತುಂಬಾ ಚೆನ್ನಾಗಿ ಹೇರ್ ಕಟ್ಸ್ ಎಲ್ಲ ಮಾಡ್ತಾರೆ. ಇದು ಬಂದ್ಬಿಟ್ಟು ಯುನಿಸೆಕ್ಸ್ ಸಲೂನ್ ಆಗಿರೋದ್ರಿಂದ ಬೋತ್ ಮೆನ್ ಆ್ಯಂಡ್ ವುಮೆನ್ ಇಬ್ರಿಗೂ ಸರ್ವಿಸ್ ಇರುತ್ತೆ. ಬಟ್ ಚೆನ್ನಾಗಿರುತ್ತೆ. ಹೈಫೈ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ. ನಮ್ಮ ಡ್ಯಾಡಿ ಬೈತಾ ಇರ್ತಾರೆ, ಇವನು ಹೇರ್ ಕಟ್ಗೆ 200 ರೂಪಾಯಿ ಕೊಡಬೇಕಾ, 100 ರೂಪಾಯಿಗೆ ನಾನು ಹೇರ್ ಕಟ್ ಮಾಡಿಸ್ಕೊಂಡು ಬಂದಿರ್ತೀನಿ ಅಂತ. ಆದರೆ ಏನೋ ಒಂಥರ ಅಂದರೆ ಬೇರೆ ಕಡೆ ಮಾಡಿಸಿ ಗೊತ್ತಿಲ್ಲ ನನಗೆ. ಡ್ಯಾಡಿ ಅವರೆಲ್ಲರೂ ಒಂದು 2 ಸಲ ಮಾಡಿಸಿದ್ದಾರೆ, ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಅಂದರೆ ಅವ್ರಿಗೆ ನಿಂತ್ಕೊಂಡು ಚೆನ್ನಾಗಿ ಹೇಳ್ಬೇಕು ಎಲ್ಲನೂ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ಇಲ್ಲ ಅಂದರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಹೆಂಗೆ ಮಾಡಬೇಕು ಅಂತ. ನಾರ್ಮಲಾಗಿ ಮಾಡಿ ಕಳಿಸ್ತಾರೆ. ಬಟ್ ಇವರಿಗೆ ಜಸ್ಟ್ ಒಂದು ಪಿಕ್ ತೋರಿಸೋದಷ್ಟೇ. ನಮ್ಮ ಡ್ಯಾಡಿಗೆ ಹೇಳ್ತೀನಿ, ನೀವೇ ಒಂದು ಟೈಮ್ ಮಾಡಿಸ್ಕೊಬನ್ನಿ ಡ್ಯಾಡಿ, ಹೊರ್ಗಡೆ ನೋಡೋಣ ಅಂತ. ಅವ್ರು ಕೇಳಲ್ಲ. ಹಾಗಾಗಿ ಬೇಡ ನಾನು ಅಂದ್ಬಿಟ್ಟು ನಾರ್ಮಲ್ ನಾವು ಎಲ್ಲಿ ಮಾಡಿಸ್ತೀವಲ್ವ ಅಲ್ಲೇನೇ ಮಾಡಿಸೋದು ಅವನಿಗೆ. ಇವ್ರಿಗೆ ಜಸ್ಟ್ ಹೇಳಿದ್ರೆ ಸಾಕು, ಚೆನ್ನಾಗಿ ಮಾಡ್ತಾರೆ. ಇನ್ನೇನು ಆಲ್ಮೋಸ್ಟ್ ಡನ್ ಅಂತಲೇ ಹೇಳ್ಬೋದು. ಎಂಜಾಯ್ ಮಾಡ್ಕೊಂಡು ಕೂತಿರ್ತಾನೆ ಆರಾಮಾಗಿ ಬುಜ್ಜಿ. ಮತ್ತು ಮಮ್ಮಿಗೆ ಹುಷಾರಿಲ್ಲ ಅಂತ ಹೇಳಿದೆ, ಆ ಪಿಕ್ನ ಕೂಡ ನಾನು ಹಾಕ್ತೀನಿ. ಸೊ ತಮ್ಮನೇಲಲ್ಲೂ ಇರುತ್ತೆ. ಯಾರು ಕೆಟ್ಟ ದೃಷ್ಟಿ ಬೀಳ್ತು ಅಂತ ಗೊತ್ತಿಲ್ಲ. ನಮ್ಮ ಮನೇಲಂತೂ ಒಬ್ರಾದ್ಮೇಲೆ ಒಬ್ಬರು ಒಬ್ರಾದ್ಮೇಲೆ ಒಬ್ಬರು ಹುಷಾರು ತಪ್ಪೋದಾಯಿತು. ನಿಜ ಏನಕ್ಕೆ ಅಂತ ಗೊತ್ತಿಲ್ಲ. ವೆದರು ಅಂತ ಏನಲ್ಲ, ವೆದರ್ ಏನಾದರೂ ಐತೆ, ಜ್ವರ ನೆಗಡಿ ಕೆಮ್ಮು ಆಗುತ್ತೆ. ಬಟ್ ಇವಾಗ ಒಂದು 2 ವೀಕ್ಸಿಂದ ನನಗೆ ಹೆಲ್ತ್ ಕಂಪ್ಲೀಟಾಗಿ ಅಪ್ಸೆಟ್ ಆಯಿತು. ಆಮೇಲೆ ಮಮ್ಮಿಗೆ ಫುಡ್ ಪಾಯ್ಸನ್ ಥರ ಆಗಿದೆ ಇವಾಗ. ಫುಡ್ ಪಾಯ್ಸನ್ ಅಂದರೆ ಏನೋ ಅದು ಇದು ತಿಂದಿರ್ತಾರೆ, ಅದಕ್ಕೆ ತಿನ್ನೋದು ಕಮ್ಮಿ ಮಾಡಿ ಅಂತ ನೀವು ಹೇಳ್ಬೋದು. ಅವ್ರು ತಿಂದು ಫುಡ್ ಪಾಯ್ಸನ್ ಆಗಿಲ್ಲ, ತಿಂದೇ ಫುಡ್ ಪಾಯ್ಸನ್ ಆಗಿರೋದು. ನನಗೆ ಹುಷಾರಿಲ್ಲ ಅನ್ನೋ ಟೆನ್ಷನ್ಗೆ ಕರೆಕ್ಟಾಗಿ ಊಟ ಮಾಡದೆ ಅವರು ಹೆಲ್ತ್ ಅಪ್ಸೆಟ್ ಮಾಡಿಕೊಂಡು ಫುಡ್ ಪಾಯ್ಸನ್ ಆಗಿ ಡ್ರಿಪ್ಪೆಲ್ಲ ಹಾಕ್ಸಿದ್ದೀನಿ ಇವತ್ತು. ಫುಡ್ ಪಾಯ್ಸನ್ ಆಗಿದೆ, ವಾಮಿಟಿಂಗ್ ಕಂಟಿನ್ಯೂಸ್ ಆಗಿ ಆಗ್ತಾಯಿದೆ. ಮತ್ತು ಹೊಟ್ಟೆ ಫುಲ್ಲು ಒಂಥರ ಹೊಟ್ಟೆ ಉಬ್ರಾಣಿ ಥರ ಆಗಿ ಅವ್ರಿಗೆ ಊಟ ಎಲ್ಲ ಸೇರ್ತಾ ಇಲ್ಲ.
ಸೊ ಡಾಕ್ಟರ್ ಹೇಳಿದ್ದಾರೆ ಏನಿಲ್ಲ, ಆ್ಯಂಟಿಬಯೋಟಿಕ್ ಎಲ್ಲ ಶುರು ಮಾಡಿದ್ದೀನಿ, ಏನಾಗಲ್ಲ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಕೊಡಿಸ್ತಾ ಇದ್ದೀನಿ. ಅದೇ ಅದು ಕಣ್ಣು ಅಂತ ಹೇಳ್ತಾರಲ್ಲ, ಆ ಥರ ಕಣ್ಗಳು ಬೀಳಬಾರ್ದು. ಬಟ್ ಏನು ಮಾಡೋದು, ಮಾಡ್ತಾ ಇರೋದನ್ನ ತೋರಿಸ್ಲೇಬೇಕು. ಎಲ್ಲದನ್ನು ಶೇರ್ ಮಾಡಲಿಲ್ಲ ಅಂತಂದ್ರೂ ಒಂದು ವೀಡಿಯೋ ಮಾಡ್ತೀವಿ ಅಂತಂದರೆ ಅದನ್ನು ಯಾವುದಾದ್ರೂ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಹಾಕ್ಲೇಬೇಕಾಗತ್ತೆ, ಎನಿ ಪ್ರಮೋಷನ್ಸ್ ವೀಡಿಯೋ ಅದು ಇದು ಅಂತ. ಬಟ್ ಏನೂ ಮಾಡೋಂಗಿಲ್ಲ, ಒಳ್ಳೇದಾಗೇ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಮಮ್ಮಿಗೆ ಹೊಟ್ಟೆ ಉಬ್ರಾಣಿ ಎಲ್ಲ ಇತ್ತಲ್ಲ, ನಮ್ಮ ಕಡೆ ಹೊಟ್ಟೆ ಉಬ್ರಾಣಿ ಈ ಥರ ಎಲ್ಲ ಆಯಿತು ಅಂತಂದರೆ ಕಬ್ಬಣ ಅಂದರೆ ಈ ಥರ ಮಚ್ಚೆಲ್ಲ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಉಜ್ಜಿ ತೊಳೆದ್ಬಿಟ್ಟು ಹಿಂಗೆ ಗ್ಯಾಸ್ ಸ್ಟವ್ ಮೇಲೆ ಇಡ್ತೀವಿ. ಮಿನಿಮಮ್ ಒಂದು 15ರಿಂದ 20 ನಿಮಿಷ ಇಡಬೇಕು ಇದನ್ನ ಕಾಯೋದಕ್ಕೆ. ಇದು ಚೆನ್ನಾಗಿ ಕಾಯುತ್ತೆ. ಎಷ್ಟು ಮಟ್ಟಕ್ಕೆ ಕಾಯುತ್ತೆ ಅಂತಂದರೆ ಕೆಂಪಗಾಗ್ಬಿಡ್ಬೇಕು, ಹಾಗೆ ಕಾಯುತ್ತೆ. ಇದನ್ನು ಕಾಯಿಸ್ಬಿಟ್ಟು ಒಂದು ಪ್ಲೇಟ್ಗೆ ಒಂದೇ ಒಂದು ಚಿಟಿಕೆಯಷ್ಟು ಸಾಲ್ಟು ಮತ್ತು ನೀರು ಇದ್ರನ್ನ ಪ್ಲೇಟ್ ಮೇಲೆ ಇಟ್ಬಿಟ್ಟು ಇದಕ್ಕೆ ನೀರು ಹಾಕಿದ್ರೆ ಅದು ನೀರೆಲ್ಲ ಬಿಡುತ್ತೆ. ಕಬ್ಬಣನ ಕಾದಿರೋದು ನೀರೆಲ್ಲ ಬಿಟ್ಕೊಳ್ಳುತ್ತಲ್ಲ, ಸೊ ಅದನ್ನು ಕುಡಿಯೋದ್ರಿಂದ ಹೊಟ್ಟೆ ಉಬ್ರಾಣಿ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಇದನ್ನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಾಯಿಸೋದಕ್ಕೆ ಇಟ್ಟೆ, ಮಮ್ಮಿಗೆ ಕೊಟ್ಟಾಯಿತು. ಇವಾಗ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ, 6:30 ಆಗಿದೆ. ಒಂದಿಷ್ಟು ದಿನ ನನಗೆ ಹುಷಾರಿರಲಿಲ್ಲ, ನಾನು ಅಡುಗೆ ಮಾಡೋದು, ಅಡುಗೆ ಮನೆಗೆ ಎಂಟ್ರಿ ಕೊಟ್ಟಿರಲಿಲ್ಲ. ಇವತ್ತು ಸ್ವಲ್ಪ ಹೆಸರು ಕಾಳು ಸೊಪ್ಪು ಎಲ್ಲ ಹಾಕಿ ಉಪ್ಪು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸೊಪ್ಪು ಬಿಡಿಸ್ಕೊತಾ ಇದ್ದೀನಿ. ನಿಜ ಒಬ್ರಿಗೆ ಹುಷಾರಿಲ್ಲ ಅಂದ್ರೂ ನೋಡೋದಕ್ಕಾಗಲ್ಲ ನಮ್ಮ ಮನೇಲಂತೂ. ಏನೋ ನನ್ನ ತಮ್ಮಂಗಂತೂ ಅವ್ನಿಗೆ ಬೇಜಾರಾಗೋಗಿದೆ, ಅಕ್ಕ ನಿನಗೂ ಹುಷಾರಿರಲಿಲ್ಲ, ಈಗ ಮಮ್ಮಿಗೂ ಹುಷಾರಿಲ್ಲ, ಏನಕ್ಕಕ್ಕ ಹಿಂಗಾಗ್ತಿದೆ ಅಂದ್ಕೊಂಡು ಅವನು ಏನೋ ಒಂಥರ ಬೇಜಾರು ಮಾಡ್ಕೋತಾ ಇದ್ದ. ಬಟ್ ಏನೂ ಮಾಡೋಂಗಿಲ್ಲ, ಏನಕ್ಕೆ ಅಂತ ಅಂದರೆ ನಮಗೂ ಗೊತ್ತಾಗ್ತಿಲ್ಲ.
ಅಲ್ಲಿ ಕೂತ್ಕೋವಾ, ಟೇಬಲ್ ಮೇಲೆ ಕೂತ್ಕೋ. ನಿಂಗೊಂದು ಟೇಬಲ್ ತರೋಣ ನಾಳೆ ಸೂಪರ್ ಮಾರ್ಕೆಟಲ್ಲಿ, ಸ್ಟಡಿ ಟೇಬಲ್ ಆಯಿತಾ?
ಬಟ್ ಕೆಟ್ಟ ದಿನ ಬಂದಿದೆ ಅಂದರೆ ಒಳ್ಳೆ ದಿನವೂ ಬಂದೇ ಬರುತ್ತೆ ಅಲ್ವಾ? ಸೊ ನನಗೆ ಸಪೋರ್ಟ್ ಮಾಡೋರು ಹಾಗೆ ಇದ್ದೀರಾ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ತುಂಬಾ ಒಳ್ಳೊಳ್ಳೆ ಕಾಮೆಂಟ್ಗಳನ್ನ ಮಾಡ್ತೀರಾ. ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ನಾನು ಪೆಂಡಿಂಗ್ ಇಟ್ಕೊಂಡಿರೋ ಪ್ರಮೋಷನ್ಸ್ ವೀಡಿಯೋಸ್ ಸಿಕ್ಕಾಪಟ್ಟೆ ಇದೆ. ಅದನ್ನು ಮಾಡೋದಕ್ಕೂ ಟೈಮ್ ಆಗ್ತಿಲ್ಲ. ಇನ್ನು ಕಂಟೆಂಟ್ ವೀಡಿಯೋ ಕಡೆ ತಲೆನೂ ಹಾಕಿಲ್ಲ. ಸುನೀಲ್ ಇದ್ದಾಗ ಮಾಡಿದ ಕಂಟೆಂಟ್ ವೀಡಿಯೋಸ್ ಅದಾದಮೇಲೆ ನಾನು ಯಾವುದೇ ರೀತಿ ಕಂಟೆಂಟ್ ವೀಡಿಯೋಸ್ನೇ ಮಾಡಿಲ್ಲ, ಪ್ರಮೋಷನ್ ಅದು ಇದು ಅನ್ನೋ ಬ್ಯುಸಿಯಲ್ಲಿ. ಇನ್ಮೇಲೆ ಮಾಡೋಣ ನಿಧಾನಕ್ಕೆ, ಫಸ್ಟು ಹುಷಾರಾಗೋಣ, ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರುತ್ತೆ. ಏನಕ್ಕಂತಂದರೆ ಎಷ್ಟು ದಿನನೇ ಕೈ ಬಿಟ್ಟಿಲ್ಲ ನೀವು, ಇನ್ನು ಮುಂದೆನೂ ಬಿಡಲ್ಲ ಅನ್ನೋ ನಂಬಿಕೆ, ಆ ಕಾನ್ಫಿಡೆಂಟ್ ನನ್ನಲ್ಲಿ ಇದೆ. ಏನಕ್ಕೆ ಅಂತಂದರೆ ನಾನು ಬೇರೆ ಥರ ಏನೂ ಮಾಡ್ತಿಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ನಾನು ಮಾಡಬೇಕಾಗಿರೋ ಒಂದಷ್ಟು ವರ್ಕ್ಗಳಾಯಿತು. ಅದನ್ನು ಬಿಟ್ಟು ನಾನು ಬೇರೆ ಏನೂ ಮಾಡಲ್ಲ. ನನ್ನ ಲಿಮಿಟ್ನ ನಾನು ಯಾವತ್ತೂ ಕ್ರಾಸ್ ಮಾಡಲ್ಲ. ಇನ್ನೊಂದು ಮೇನ್ ಥಿಂಗ್, ನಾನು ಯಾರನ್ನೂ ಹಚ್ಕೊಳ್ಳಲ್ಲ. ನನ್ನ ಒಂದು ಸರೌಂಡಿಂಗಲ್ಲಿ ಯಾರಿರ್ತಾರೆ ಅವ್ರು ಮಾತ್ರ. ನಾನು ಎಲ್ಲರ ಜೊತೆನೂ ಚೆನ್ನಾಗಿರ್ತೀನಿ, ಹಾಗಂತ ಸಿಕ್ಕಾಪಟ್ಟೆ ಕ್ಲೋಸ್ ಆಗಲ್ಲ. ಹರ್ಟ್ ಮಾಡಿ, ಈವನ್ ನನ್ನಿಂದ ಹರ್ಟ್ ಆಗಲಿ ಅವರಿಂದ ಹರ್ಟ್ ಆಗಲಿ, ಹರ್ಟ್ ಹರ್ಟೇನೆ. ಹಂಗಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು ಬೇಡ ಅಂತ ನಾನು ಯಾವತ್ತೂ ನನ್ನ ಲಿಮಿಟ್ಸ್ ಕ್ರಾಸ್ ಮಾಡಲ್ಲ. ಸಿಕ್ಕಿದಾಗ ತುಂಬಾ ಪ್ರೀತಿಯಿಂದ ಮಾತಾಡ್ತೀನಿ, ತುಂಬ ಚೆನ್ನಾಗಿ ಕೂಡ ಇರ್ತೀನಿ. ಇಲ್ವ ನಾನು ನಮ್ಮ ಮನೇಲಿ ಇರ್ತೀನಿ, ಅವ್ರು ಅವ್ರ ಮನೇಲಿ ಇರ್ತಾರೆ ಅಷ್ಟೇ. ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಸೊ ಹುಷಾರಾಗಲಿ ಆದಷ್ಟು ಬೇಗ ಅಂತ ನೀವು ಕೇಳ್ಕೊಳ್ಳಿ ನನ್ನ ಇಷ್ಟಪಡೋರು. ಸೊ ನಾನಿವಾಗ ಅಡುಗೆ ಮಾಡ್ತಾಯಿದ್ದೆ. ನನ್ನ ಮಗ ಅಂತೂ ಹೋಮ್ವರ್ಕ್ನ ಯಾವ ರೇಂಜಿಗೆ ಮಾಡ್ತಾನೆ ಅಂತ ಸ್ವಲ್ಪ ನೀವು ಹಾಗೆ ನೋಡಿ. ಅಂದರೆ ಅವನಿಗೆ ಹೋಮ್ವರ್ಕ್ ಬರೆಯೋದು, ಸ್ಕೂಲಿಗೆ ಹೋಗೋದು ಅಂತಂದ್ರೆಲ್ಲ ಸಿಕ್ಕಾಪಟ್ಟೆ ಇಂಟ್ರೆಸ್ಟು ಬುಜ್ಜಿಗೆ. ಸೊ ಅವನು ಆರಾಮಾಗಿ ಬರೀತಾನೆ, ನನಗೇನು ಟಾರ್ಚರ್ ಕೊಡಲ್ಲ. ನಾನು ಹೇಳ್ಕೊಡ್ತೀನಿ, ಇಲ್ಲ ಅಂದರೆ ಅವನೇ ಓಪನ್ ಮಾಡಿ HW ಅಂತ ಹಾಕಿದರೆ ಹೋಮ್ವರ್ಕ್ ಅಂತ ಅವನೇ ಐಡೆಂಟಿಫೈ ಮಾಡಿಕೊಂಡು ಅವನೇ ಆರಾಮಾಗಿ ಬರೀತಾನೆ. ಸೊ ನಾನು ಅಡುಗೆ ಮಾಡ್ತಾ ಮಾಡ್ತಾ ಅವನನ್ನು ಹಾಗೆ ನೋಡ್ಕೋತಾ ಇದ್ದೆ. ಇವತ್ತಿನ ವ್ಲಾಗ್ ಇಷ್ಟೇ. Thank you so much, thank you for watching, take care.